1300, 1400 ರೂಪಾಯಿ, 1500, 1500, 1600 ರೂಪಾಯಿ, 1600, 1700 ರೂಪಾಯಿ, 1700, 1700 ರೂಪಾಯಿ, 1750 ರೂಪಾಯಿ, 1750, 1800 ರೂಪಾಯಿ, 1800, 1850 ರೂಪಾಯಿ, 1850, 1850 ತೆಗೆ ಸೈಡ್ ಕಲಿಯಪ್ಪ ಅದು.
1500.
1850 GR ಬರೆಯೋ. ಆಯ್ತು, ಈಗ ಹೇಳ್ರಿ ಕರಿ.
ಕರೆಣ 500 ರೂಪಾಯಿ.
500 ರೂಪಾಯಿ, 500, 550 ರೂಪಾಯಿ, 550, 600 ರೂಪಾಯಿ, 600, 600 ರೂಪಾಯಿ, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ, 600 ರೂಪಾಯಿ, 600, 600, 650 ರೂಪಾಯಿ, 650, 650 ರೂಪಾಯಿ, 650, 650, 700 ರೂಪಾಯಿ, 700, 700 ರೂಪಾಯಿ, 700 ರೂಪಾಯಿ, 700, 700, 700 ರೂಪಾಯಿ, 700 ರೂಪಾಯಿ, 700 ರೂಪಾಯಿ, 750 ರೂಪಾಯಿ, 750, 750 ರೂಪಾಯಿ, 750, 750, 750 ರೂಪಾಯಿ, 750, 750 ರೂಪಾಯಿ, 800 ರೂಪಾಯಿ, 800, 800 ರೂಪಾಯಿ, 800, 800 ರೂಪಾಯಿ, 800 ರೂಪಾಯಿ, 800, 800 ರೂಪಾಯಿ, 800 ರೂಪಾಯಿ.
ಎಲ್ಲ ಹಸಿರು ಮೀಡಿಯಂ ಜಾಸ್ತಿ ಐತೆ.
ಏನಣ್ಣ ಹೆಸರು? ಅದು ಸಪ್ರೇಟ್ ಹೇಳಣ್ಣ. ಕರಿಯಪ್ಪ ಒಂದೇ ಕ್ರೇಟು.
ತಡ್ರಪ್ಪ ಒಂದು ನಿಮಿಷ.
500 ರೂಪಾಯಿ, 500, 600 ರೂಪಾಯಿ, 650, 650, 650, 700 ರೂಪಾಯಿ, 750 ರೂಪಾಯಿ, 800 ರೂಪಾಯಿ, 800, 800 ರೂಪಾಯಿ, 800, 850 ರೂಪಾಯಿ, 850, 850.
ನೋಡ ನೋಡ ನಟರಾಜ ನೋಡ್ರ, ಒಂದೇ ಕ್ರೇಟ್ ನೋಡ.
ಇಲ್ಲ ಕೆಳಕ ಬರೆಯ ನಟರಾಜನ್ ಬರೀ ಮಮ್ಮ.
ಇಳ್ಸಪ್ಪ.
ಡ್ಯಾಮೇಜ್ ಅಣ್ಣ, ಡ್ಯಾಮೇಜೇ ಹೇಳ್ತಾರೆ ನಾವು.
ಡ್ಯಾಮೇಜೇ ಡ್ಯಾಮೇಜು, ಡ್ಯಾಮೇಜೇ ಡ್ಯಾಮೇಜ್. ಹೇಳು ಹೇಳು. 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 500, 500 ರೂಪಾಯಿ, 500, 550 ರೂಪಾಯಿ, 550, 550 ರೂಪಾಯಿ, 550, 600 ರೂಪಾಯಿ, 600, 600, 650 ರೂಪಾಯಿ, 650, 650 ರೂಪಾಯಿ, 650, 50, 650 ಬರೆಯಪ್ಪ. 300 ರೂಪಾಯಿ, 300, 300 ರೂಪಾಯಿ, 350 ರೂಪಾಯಿ, 350, 400 ರೂಪಾಯಿ, 400, 400 ರೂಪಾಯಿ, 400 ರೂಪಾಯಿ, 400, 400 ರೂಪಾಯಿ, 400, 400 ರೂಪಾಯಿ, 400, 400 ರೂಪಾಯಿ, 450 ರೂಪಾಯಿ, 450, 450 ರೂಪಾಯಿ, 450, 500 ರೂಪಾಯಿ, 550 ರೂಪಾಯಿ, 550, 600 ರೂಪಾಯಿ, 600, 650 ರೂಪಾಯಿ, 650, 650, 700 ರೂಪಾಯಿ, 700, 700 ರೂಪಾಯಿ, 700 ರೂಪಾಯಿ, 700, 700 ರೂಪಾಯಿ. ಅಣ್ಣಂಗೆ ಬರ್ದಾಕಪ್ಪ. 50 ರೂಪಾಯಿ, 550, 550 ರೂಪಾಯಿ, 550, 550 ರೂಪಾಯಿ, 600 ರೂಪಾಯಿ, 600, 600 ರೂಪಾಯಿ, 650 ರೂಪಾಯಿ, 650, 650 ರೂಪಾಯಿ, 650, 700 ರೂಪಾಯಿ, 700, 700, 700 ರೂಪಾಯಿ, 700 ರೂಪಾಯಿ, 700 ರೂಪಾಯಿ. ಬರೆಯಪ್ಪ ಇವ್ರಿಗೆ. 37 ಲಾಟ್. 500 ರೂಪಾಯಿ, 500, 550 ರೂಪಾಯಿ, 600 ರೂಪಾಯಿ, 650 ರೂಪಾಯಿ, 650, 700 ರೂಪಾಯಿ, 700, 750 ರೂಪಾಯಿ, 750, 800 ರೂಪಾಯಿ, 800, 800 ರೂಪಾಯಿ, 800 ರೂಪಾಯಿ, 800, 800 ರೂಪಾಯಿ, 800, 850 ರೂಪಾಯಿ, 850, 850 ರೂಪಾಯಿ, 850, 850 ರೂಪಾಯಿ, 850, 850 ರೂಪಾಯಿ, 900 ರೂಪಾಯಿ, 900, 900 ರೂಪಾಯಿ, 900, 900, 900. ಬರೆಯಪ್ಪ ಜಿ ಅಣ್ಣ. 500 ರೂಪಾಯಿ, 600 ರೂಪಾಯಿ, 600, 600 ರೂಪಾಯಿ, 600 ರೂಪಾಯಿ, 600, 600, 650 ರೂಪಾಯಿ, 650, 650 ರೂಪಾಯಿ, 650, 650 ರೂಪಾಯಿ, 650, 650, 650 ರೂಪಾಯಿ, 650, 650, 650 ರೂಪಾಯಿ, 650, 650 ರೂಪಾಯಿ, 650, 650, 650. ಬಿಳ್ಳಪ್ಪ. 650 GR ಬರೆಯಪ್ಪ ನೋಡ್ರಿ. 100 ರೂಪಾಯಿ, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100, 150 ರೂಪಾಯಿ, 150, 150 ರೂಪಾಯಿ, 150, 150 ರೂಪಾಯಿ, 150 ರೂಪಾಯಿ ಬರೆಯಪ್ಪ.
ನೋಡ, 18 ಎಷ್ಟು ಕ್ರೇಟ್ ಇದು?
14. 700 ರೂಪಾಯಿ ಅಂತ ಹೋಗು ಶಂಕರಣ್ಣ.
14 ಕ್ರೇಟು. 700 ರೂಪಾಯಿ, 700, 750, 750, 800 ರೂಪಾಯಿ, 800, 800 ರೂಪಾಯಿ, 850, 900 ರೂಪಾಯಿ, 900, 900 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1050, 1050 ರೂಪಾಯಿ, 1100 ರೂಪಾಯಿ, 1100, 1100 ರೂಪಾಯಿ, 1150 ರೂಪಾಯಿ, 1150, 1150 ರೂಪಾಯಿ, 1150, 1150 ರೂಪಾಯಿ, 1150, 1150 ರೂಪಾಯಿ, 1150 ರೂಪಾಯಿ, 1150, 1150 ರೂಪಾಯಿ, 1150, 1150, 1150, 1200 ರೂಪಾಯಿ, 1200, 1200 ರೂಪಾಯಿ, 1200.
ಬಾ ಶಂಕರ.
ಹಣ ಕೊಡಲಣ್ಣ, ಕೊಟ್ಬಿಡ್ಲ ಇಲ್ಲಿ 1200 ರೂಪಾಯಿ ಕೊಡಲಣ್ಣ. ಬರೆಯಪ್ಪ ಶಂಕರಣ್ಣ 1200. 600, 700, 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1100 ರೂಪಾಯಿ, 1100 ರೂಪಾಯಿ, 1100, 1150 ರೂಪಾಯಿ, 1200 ರೂಪಾಯಿ, 1200, 1200 ರೂಪಾಯಿ, 1250 ರೂಪಾಯಿ, 1250, 1250 ರೂಪಾಯಿ, 1250, 1250, 1250 ರೂಪಾಯಿ, 1300 ರೂಪಾಯಿ, 1300, 1300, 1350 ರೂಪಾಯಿ, 1350, 1350 ರೂಪಾಯಿ, 1350, 1350 ರೂಪಾಯಿ, 1350, 1350 ರೂಪಾಯಿ, 1350, 1400 ರೂಪಾಯಿ, 1400, 1400 ರೂಪಾಯಿ, 1400, 1450, 1450, 1500 ರೂಪಾಯಿ, 1500, 1500 ರೂಪಾಯಿ, 1550, 1550, 1550. ಬಾಣ ಈ ಕಡೆ ಮುಂದೆ ಬಿಡ್ರೆ ಅಣ್ಣ. 1550 ರೂಪಾಯಿ, 1550, 1550 ರೂಪಾಯಿ, 1550. ಬರೆಯಪ್ಪ ಅಣ್ಣನ್ಕ. 600, 700, 800 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1050, 1100 ರೂಪಾಯಿ, 1100, 1150 ರೂಪಾಯಿ, 1200 ರೂಪಾಯಿ, 1250, 1300 ರೂಪಾಯಿ, 1350, 1400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1550, 1600 ರೂಪಾಯಿ, 1600, 1650 ರೂಪಾಯಿ, 1650, 1650, 1650, 1650, 1650 ರೂಪಾಯಿ, 1650, 1650, 1700 ರೂಪಾಯಿ, 1700, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750, 1750, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ. GR 1800. ಬರೆಯಪ್ಪ ಅಣ್ಣನ್ಕ ಮುನ್ರಾಜ ಎಲ್ಲ ನವೀನ್ಕ.